ಜೈ RCB, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಕಣ್ಣನ್ ದೇವನ್ ಚಾಪುಡಿ, GT ಪುಡಿ ಪುಡಿ.
ಜೈ RCB, ಈ ಸಲ ಕಪ್ ನಮ್ದೇ.
ನಮಸ್ತೆ ವೀಕ್ಷಕರೇ, ನಾಳೆ ನಮ್ಮ ಬೆಂಗಳೂರಿನಲ್ಲಿ RCB versus GT match ಇದೆ. ನಮ್ಮ ಬೆಂಗಳೂರಿಗರು ಈ ಮ್ಯಾಚ್ ನೋಡಲಿಕ್ಕೆ ಎಷ್ಟು ಕ್ಯೂರಿಯಸ್ ಆಗಿದ್ದಾರೆ, ಹಾಗೆಯೇ ನಾಳೆ ಮ್ಯಾಚಲ್ಲಿ ಯಾವ ತಂಡಕ್ಕೆ ನಮ್ಮ ಬೆಂಗಳೂರಿಗರು ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಹೇಗಿದೆ, ಹೇಗೆ ಅನ್ನಿಸ್ತಿದೆ ನಾಳೆ ಮ್ಯಾಚ್? ಏನಾಗ್ಬೋದು ಅನ್ಸುತ್ತೆ?
ಏನಿಲ್ಲ, RCB ಗೆಲ್ಲುತ್ತೆ.
ಗೆಲ್ಲುತ್ತೆ ಅಂತ ಗೆಲ್ಲುತ್ತೆ ಅನ್ಸುತ್ತಾ ಅಥವಾ ಗೆಲ್ಬೇಕು ಅನ್ಸುತ್ತೆ?
ಗೆಲ್ಲುತ್ತೆ. ಗೆಲ್ಬೇಕೇ ಬೇಕು.
ಓಕೆ.
ಸೋತ್ರು ಗೆದ್ರು RCBನೇ.
RCBನೇ.
ಹ್ಞೂ.
ಒಟ್ಟು RCB fan ನೀವು? ಸೋತ್ರುನು RCBನೇ, ಓಕೆ, ಈ ಸಲ RCB cup ಗೆಲ್ಲುತ್ತಾ?
ಗೆದ್ರು RCBನೇ. ಗೆಲ್ಲೋ ಚಾನ್ಸಸ್ ಇದೆ ಅಲ್ಲ.
ಓಕೆ, ಹೇಗೆ, ಯಾಕೆ 17 ವರ್ಷದಿಂದ ಕಪ್ ಗೆದ್ದಿಲ್ಲ, ಯಾಕೆ ಈ ಸಲ ಕಪ್ ಗೆದ್ದೆ ಗೆಲ್ಲುತ್ತೆ?
ಅದು ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಹೇಳೋ ಮ್ಯಾನೇಜ್ಮೆಂಟ್ ಸರಿಯೇ ಇಲ್ಲ ಕರೆಕ್ಟಾಗಿ. ಮೊದಲೇ ಗೆಲ್ಬೋದಿತ್ತು, ABD ಮತ್ತು ಕ್ರಿಸ್ ಗೇಲ್ ಇದ್ದಾಗೆ ಗೆಲ್ಬೋದಿತ್ತು. ಆದರೆ ಆವಾಗ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಇವಾಗೂ ಸರಿ ಇಲ್ಲ. ಇವಾಗೇನೋ ಸ್ವಲ್ಪ ಸರಿಯಾಗಿದೆ. ಸ್ಟಾರ್ಟಿಂಗಲ್ಲೇ ಗೆದ್ದಿದ್ದಾರೆ ಎರಡು ಮ್ಯಾಚು, ಇವಾಗ ಮೂರನೇ ಮ್ಯಾಚು ಗೆಲ್ತಾರೆ.
ಗೆದ್ದೇ ಗೆಲ್ತಾರೆ. ಹಾಗಾದ್ರೆ ಈ ಸಲ ಕಪ್ ನಮ್ದೇ.
ಗೆದ್ದೇ ಗೆಲ್ತಾರೆ. ಈ ಸಲ ಕಪ್ ನಮ್ಮದೇನೆ.
ನಾಳೆ RCB ಮತ್ತೆ GT match ಇದೆ ಗೊತ್ತಾ?
ಗೊತ್ತು.
ಓಕೆ, ನಾಳೆ ಏನಾಗುತ್ತೆ ಮ್ಯಾಚ್ ಅನ್ಸುತ್ತೆ?
ಪಕ್ಕ RCB ಗೆಲ್ಲುತ್ತೆ.
RCB ಗೆಲ್ಲುತ್ತೆ. ಹೇಗೆ ಹೇಳ್ತೀಯ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ?
RCB batsmans ಚೆನ್ನಾಗಿದ್ದಾರಲ್ಲ.
ಓಕೆ.
ಫಿಲ್ ಸಾಲ್ಟು ಓಪ್ನರು. RCBಗೆ ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಇಬ್ಬರು ಇದ್ದಾರೆ. ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ.
ಪಕ್ಕ ಚೆನ್ನಾಗಿ.
ಚೆನ್ನಾಗಿ ಆಡ್ತಾರೆ.
GT ಅವರು ಫೈಟ್ ಕೊಡ್ತಾರೆ, ಬಟ್ ಅವ್ರ ಹತ್ರ ಬ್ಯಾಟ್ಸ್ಮನ್ಸ್ ಅಷ್ಟೊಂದಿಲ್ಲ. ಅದಕ್ಕೆ ಓಪ್ನಿಂಗಲ್ಲೇ ಜಾಸ್ತಿ ರನ್ಸ್ ಹೊಡೆದ್ರೆ ನಮಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಬಟ್ will win.
ಹಾಗೆ ಆಗ್ತಾರೆ ಅಂತೀರ. ಹಾಗಾದ್ರೆ RCB ಈ ಸಲ ಕಪ್ ಗೆಲ್ಲುತ್ತಾ?
ಹಾಂ, ಎಸ್, ಪಕ್ಕಾ ಗೆಲ್ಲುತ್ತೆ.
ಕಪ್ ಗೆಲ್ಲುತ್ತೆ. ಹಾಗಾದ್ರೆ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬಿಡು.
ಈ ಸಲ ಕಪ್ ನಮ್ಮದೇ.
ಓಕೆ, ಜೈ RCB.
ಜೈ RCB.
ನಾಳೆ RCB GT match ಇದೆ ಗೊತ್ತಾ?
ಹ್ಞೂ.
ಏನಾಗುತ್ತೆ ನಾಳೆ ಮ್ಯಾಚ್?
ಪಕ್ಕ ಗೆಲ್ಲುತ್ತೆ.
ಏನ್ ಗೆಲ್ಲುತ್ತೆ?
RCB ಗೆದ್ದೇ ಗೆಲ್ಲುತ್ತೆ.
RCB ಗೆಲ್ಲುತ್ತೆ. ಹೇಗೆ ಹೇಳ್ತೀರಾ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ?
ಒಳ್ಳೆ ಟೀಮ್ ಸೆಟ್ ಮಾಡವ್ರೆ ಈ ಸಲ. ಒಳ್ಳೆ ಮ್ಯಾನೇಜ್ಮೆಂಟು, ಒಳ್ಳೆ ಟೀಮ್ ಸೆಟ್ ಮಾಡವ್ರೆ. ಒಳ್ಳೊಳ್ಳೆ ಪ್ಲೇಯರ್ಸ್ ಅವರೆ. ಫಿಲ್ ಸಾಲ್ಟ್ ಓಪನಿಂಗು ಸಖತ್ತಾಗಿ ಆಡ್ಕೊಡ್ತಾರೆ. ಫೈನಲಿ ಟಿಮ್ ಡೇವಿಡ್ ಒಳ್ಳೆ ಫಿನಿಶಿಂಗ್ ಕೊಡ್ತಾರೆ. ಬಾಲಿಂಗ್ ಭುವನೇಶ್ವರ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಆಮೇಲೆ ಹೇಜಲ್ವುಡ್ಡು ಬೌನ್ಸರು ತಲೆ ತಲೆಗೆ ಹೊಡಿತಾನೆ. ಇನ್ನೇನಿಲ್ಲ, ಅಷ್ಟೇ. ಚೆನ್ನಾಗಿ ಆಡ್ತಾರೆ RCB.
ಒಟ್ನಲ್ಲಿ ಈ ಸಲ RCB ಗೆಲ್ತಾರೆ.
ಈ ಸಲ ಗೆದ್ದೇ ಗೆಲ್ತಾರೆ ಫಿಕ್ಸು.
ಕಪ್ ನಮ್ದೇನಾ?
18ನೇ ಸೀಸನ್ನು, 18ನೇ ನಂಬರ್ ಜರ್ಸಿ ವಿರಾಟ್ ಕೊಹ್ಲಿ ಗೆದ್ದೇ ಗೆಲ್ತಾರೆ ಅಷ್ಟೇ.
ಓಕೆ, 18-18 ಈ ಸಲ ಲಕ್ ಆಗುತ್ತೆ ಅಂತೀರಾ?
ಪಕ್ಕ ಪಕ್ಕ.
ಲಕ್ ಆಗುತ್ತಾ ಅಥವಾ ಎಫರ್ಟ್ ಅಲ್ಲಿ ಗೆಲ್ತಾರಾ?
ಪಕ್ಕ ಲಕ್ಕು ಎಫರ್ಟ್ ಎರಡೂ ಇದೆ, ಗೆದ್ದೇ ಗೆಲ್ತಾರೆ.
ಎರಡು ಇದೆ. ಓಕೆ, ಈ ಸಲ ಕಪ್ ನಮ್ದೇನಾ?
ಪಕ್ಕ ನಮ್ಮದೇ ಈ ಸಲ ಕಪ್.
ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ಮದೇ.
ಜೈ RCB.
ಜೈ RCB.
Okay, ಮೊನ್ನೆ CSK ಮತ್ತೆ RCB ಎದುರು RCB match ಅಲ್ಲಿ CSK ಎದುರು RCB ಗೆದ್ಬಿಡ್ತು.
ಹಾಂ, ತುಂಬ ಖುಷಿ ಆಯಿತು.
ಹೇಗ ಅನಿಸ್ತು ಅದು? ತುಂಬಾ ಖುಷಿ. ನಾಳೆ GT ಮತ್ತೆ RCB match ಏನಾಗ್ಬೋದು?
ಹೊಡೆದೇ ಹೊಡಿತಾರೆ.
ಯಾರು ಹೊಡಿತಾರೆ?
RCB.
RCB ಗೆದ್ದೇ ಗೆಲ್ತಾರೆ, ಕನ್ಫರ್ಮ್.
ಹಾಂ, ಪಕ್ಕ.
ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದೀರಾ, ಹೇಗೆ ಇಷ್ಟೊಂದು ಕಾನ್ಫಿಡೆನ್ಸು?
ಹಾಂ, ನಮ್ಮ RCB ಬಿಟ್ಕೊಡೋಕ್ಕಾಗಲ್ವಲ್ಲ, ಪಕ್ಕ ಹೊಡೆದೇ ಹೊಡಿತಾರೆ.
ಓ ಹಾಗೆ, ಸೋತ್ರುನು RCB, ಗೆದ್ರುನು RCB.
ಹಾಂ, ಪಕ್ಕ.
Okay, thank you. ಮತ್ತೆ GT match ಬಗ್ಗೆ ಅಂಡ್ ಚಿನ್ನಸ್ವಾಮಿಲೇ ಇದೆ ಮ್ಯಾಚು, ಏನಾದ್ರು ಹೋಗೋ ಪ್ಲಾನ್ ಇದೆಯಾ?
ಹೋಗೋ ಪ್ಲ್ಯಾನ್ ಏನೂ ಇಲ್ಲ, ನಮ್ಗೆ ಇಂಟರ್ನಲ್ಸ್ ಇದೆ, ಅದಕ್ಕೆ ಹೋಗಲ್ಲ. ಆ್ಯಂಡ್ ಪಕ್ಕ ಹೊಡೆದೇ ಹೊಡಿತಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ಡ್ ಆಗಿದೆ ಈ ಸರಿ ಟೀಮ್ ಮಾತ್ರ. ಅಪ್ ಟು 7ವರೆಗೂ ಯಾರು ಬೇಕಾದ್ರೂ ಬಂದು ಬ್ಯಾಟ್ ಬೀಸ್ತಾರೆ. ಆ್ಯಂಡ್ ಯಾರದು ತುಷಾರನ ಪಕ್ಕ ಆಡಿಸ್ಲೇಬೇಕು, ಯಾಕಂದ್ರೆ ಇನ್ನೂ ಯಾರು ಚಾನ್ಸ್ ಸಿಕ್ಕಿಲ್ಲ. ಇನ್ನೂ ಬೆಂಚಲ್ಲಿ ತುಂಬ ಜನ ಇದ್ದಾರೆ, ಚಿಕಾರ ಆಗಲಿ ತುಂಬ ಜನ ಇದ್ದಾರೆ. ಪಕ್ಕ GTನಂತೂ ಡೆಸ್ಟ್ರಾಯ್ ಮಾಡೇ ಮಾಡ್ತಾರೆ ಅಂತ ಮಾಡೇ ಮಾಡ್ತಾರೆ.
RCB ಮಾಡೇ ಮಾಡುತ್ತೆ. ಹೇಗಿದೆ ಈ ಸಲ ನಮ್ಮ RCB batting bowling ಎಲ್ಲ?
ಹೇಳಂಗೆ ಇಲ್ಲ, ಚಿಂದಿ.
ಚಿಂದಿ.
ಫಿಲ್ ಸಾಲ್ಟ್ ಅಂತೂ ಕೇಳಂಗೆ ಇಲ್ಲ. ಅದು ಅವ್ನ ಕಾನ್ಫಿಡೆನ್ಸ್ ಕೊಡೋದೇ ಆಪೋಸಿಟಲ್ಲಿ ಯಾರಿರೋದು ನಮ್ಮ ವಿರಾಟ್ ಕೊಹ್ಲಿ. ಅವ್ರು ನೋಡಿದ್ರೇ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ. ಆ್ಯಂಡ್ ಬ್ಯಾಟಿಗೆ ಫೀಲ್ಡಿಗೆ ಇಳಿದ್ರಂತೂ ಕೇಳೋದೇ ಬೇಡ. ಎಲ್ಲರೂ ಅವ್ರು ಬೆಸ್ಟ್ ಕೊಡ್ತಾ ಇದ್ದಾರೆ, ಇನ್ನೂ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ.
ಕೊಟ್ಟೆ ಕೊಡ್ತಾರೆ. ಈ ಸಲ ನಮ್ಮ ಕೊಹ್ಲಿ ಶಿಷ್ಯನ ಕ್ಯಾಪ್ಟನ್ಸಿ ಹೇಗಿದೆ?
ಸಕ್ಕದಾಗಿದೆ. ಎಲ್ಲಿ ಫೀಲ್ಡ್ ಸೆಟ್ ಮಾಡಬೇಕು, ಯಾರಾದ್ಮೇಲೆ ಯಾರನ್ನ ಬಾಲಿಂಗ್ ತರಬೇಕು, ಡೆತ್ ಓವರಲ್ಲಿ ಯಾರನ್ನ ಕಳಿಸ್ಬೇಕು, ಮಿಡಲ್ ಓವರಲ್ಲಿ ಯಾರನ್ನ ಕಳಿಸ್ಬೇಕು ಅಂತ ಪಕ್ಕ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದಾರೆ. ಆ್ಯಂಡ್ ಇನ್ನೊಂದು ಸಪೋರ್ಟ್ ಏನು ಅಂದರೆ DK mentor ಆಗಿರೋದೇ ನಮಗೊಂದು ಬಲ ಅಷ್ಟೆ.
ಓಕೆ, ಹೌದು. ಹೇಗಿದೆ ನಮ್ಮ DK ಮೆಂಟರ್ಶಿಪ್, ಹೇಗೆ ಅನಿಸ್ತಾ ಇದೆ?
ಸಿಕ್ಕಾಪಟ್ಟೆ ಅನಲೈಸ್ ಮಾಡೋರು ಮುಂಚೆ ಯಾರ್ಯಾರು ಯಾರ್ಯಾರು ಬ್ಯಾಟಿಂಗ್ ಪಿಚ್ಚಿಗೆ ಬಂದರೆ ಯಾರ್ಯಾರು ಯಾವ ಥರ ಬೌಲ್ ಮಾಡಬೇಕು, ಆ ಕಂಡೀಷನ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ DK. ಅದೇ ಥರ ನಮ್ಮ ರಜತ್ ಪಟ್ಟಿದಾರ್ಗೆ ಮೆಂಟರಿಂಗ್ ಮಾಡ್ತಾಯಿದ್ದಾರೆ, ಅವ್ರಿಗೆ ಮಾತ್ರ ಅಲ್ಲ ಓಲ್ಡ್ ಟೀಮ್ಗೂ ಕೂಡ.
ಹೊಸ ಮೆಂಟರು, ಹೊಸ ಟೀಮು, ಹೊಸ ಕ್ಯಾಪ್ಟನ್ಸಿ, ಫುಲ್ ಈ ಸಲ ಕಪ್ ನಮ್ದೇ ಅಂತೀರಾ?
ಕಪ್ ನಮ್ಮದೇನೆ, ಡೌಟೇ ಇಲ್ಲ.
ಡೌಟೇ ಇಲ್ಲ.
CSK ಮೇಲೆ ಅವ್ರ ಹೋಮ್ ಗ್ರೌಂಡಲ್ಲೇ ಆಫ್ಟರ್ 8-17 ಇಯರ್ಸ್ ನೋಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಹೆಂಗೆ ಆಡಿದ್ದಾರೆ ಅಂತ. ಅವ್ರನ್ನಂತೂ ಪುಡಿ ಪುಡಿ ಮಾಡಾಕ್ಬಿಟ್ಟವ್ರಷ್ಟೆ.
ಓಕೆ, ಸೂಪರ್ ಅಂತೀರಾ ಹಾಗಾದ್ರೆ? ಈ ಸಲ ಕಪ್ ನಮ್ದೇ.
ಪಕ್ಕ ನಮ್ಮದೇನೆ.
ಜೈ RCB.
ಜೈ RCB.
ತುಂಬ ಖುಷಿ ಆಗ್ತಿದೆ. ನಮಗೆ RCBನೇ ಗೆಲ್ಲಬೇಕು ಅಂತ ಇದೆ. Wish them a good luck. ಈ ಸಲ ಕಪ್ ನಮ್ಮದೇ.
ಜೈ RCB.
Jai RCB.
Okay madam,
ಜೈ RCB. ಈ ಸತಿ ಕಪ್ ನಮ್ಮದೇ.
ಈ ಸಲ ಗೆಲ್ಲುತ್ತೆ ಹಾಗಾದ್ರೆ?
ಎಸ್, ಪಕ್ಕ ಗೆಲ್ಲುತ್ತೆ.
ಪಕ್ಕಾ ಗೆಲ್ಲುತ್ತೆ.
ನಾಳೆ RCB versus GT match ಇದೆ, ಏನಾಗ್ಬೋದು ಅನ್ಸುತ್ತೆ?
ಎರಡು ಸ್ಟ್ರಾಂಗ್ ಇದೆ ಟೀಮು, ಬಟ್ ನಮಗೆ ಹೇಳೋ ಪ್ರಕಾರ RCB ಗೆಲ್ಲುತ್ತೆ ಅಂತ. ನಾವು ಏನು RCB fans ಅಲ್ವಾ, RCB ಗೆಲ್ಬೇಕು ಅಂತಾನೆ ಇದೀವಿ. RCB ಗೆಲ್ಲೇಬೇಕು, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಾವು ಹೊಡಿಲೇಬೇಕು ಅಂತ ನಾವು ಡಿಸೈಡ್ ಮಾಡ್ಬಿಟ್ಟಿದೀವಿ.
RCB team ಹೇಗಿದೆ ಈ ಸಲ?
ಟೀಮ್ ಈ ಸಲ ಪರವಾಗಿಲ್ಲ, ಹೋದ ಸೀಸನ್ಗಿಂತ ಈ ಸೀಸನ್ ಕಂಪೇರ್ ಮಾಡ್ಕೊಂಡ್ರೆ ಚೆನ್ನಾಗಿದೆ. ಬಟ್ ಇವತ್ತು ಮ್ಯಾಚ್ ಸ್ವಲ್ಪ ಕ್ಯೂರಿಯಾಸಿಟಿ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಎರಡು ಮ್ಯಾಚ್ ಅಲ್ಲಿ RCB ಗೆದ್ದಿದ್ದಾರೆ.
ಎರಡು ಮ್ಯಾಚಲ್ಲಿ
ಈಗ ನಾಳೆ ಮ್ಯಾಚ್ ತುಂಬಾ ಕ್ಯೂರಿಯಸ್ ಆಗಿದೆ ನಿಮಗೆ.
ತುಂಬಾ ಕ್ಯೂರಿಯಸ್ ಆಗಿದೆ, ಯಾಕೆಂದ್ರೆ ಎರಡು ಸ್ಟ್ರಾಂಗ್ ಇದೆ, ಯಾವ್ದು ಗೆಲ್ಲುತ್ತೆ ಯಾವ್ದು ಬಿಡುತ್ತೆ ಅನ್ನೋದು ನಾವ್ ಹೇಳಕ್ಕಾಗೋದಿಲ್ಲ.
ಹೌದು,
ಆದ್ರೆ ನಮ್ಗೆ ಏನಂದ್ರೆ RCB ಗೆಲ್ಬೇಕು ಅಂತ ಇಷ್ಟ.
ಇಷ್ಟ. ಓಕೆ, ಹಾಗಾದ್ರೆ ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇ, ಜೈ RCB.
ಜೈ S. ನಮ್ಮ ಇಲ್ಲೇ ನಮ್ಮ ಬೆಂಗಳೂರಲ್ಲೇನೆ RCB versus GT match ಇದೆ, ಏನ್ ಹೇಳ್ತೀರಾ?
ಹಾಂ, RCB win ಆಗೋದು.
ವಿನ್ ಆಗದೆ RCB. Cup tough competition ಇರಲ್ವಾ ನಾಳೆ?
ಇರುತ್ತೆ, ಅದ್ರಲ್ಲೇ ಮಜಾ ಇರುತ್ತೆ.
ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಆಟ ನೋಡಕ್ಕೆ?
ಕ್ಯೂರಿಯಸ್ ಕೌಂಟ್ ಡೌನ್ ಹಾಕ್ಬೇಕಂತ ಆಸೆ. ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಕೌಂಟ್ ಡೌನ್ ಹಾಕ್ತಾರಲ್ಲ, ಆಸೆ. ಬಟ್ ಬೇಡ, ಆದ್ರೂ ಜಾಸ್ತಿ ಉರ್ಸೋದ್ ಬೇಡ CSK ಅವ್ರಿಗೆ, ಇವೆಲ್ಲರಿಗೆ ಬೇರೆಗೆಲ್ಲ ಬೇಡ. ನಮ್ಮ RCB ಸಾಕು, ವಿನ್ ಆದ್ರೆ ಸಾಕು ಅಷ್ಟೇ.
ಒಟ್ನಲ್ಲಿ ಕೌಂಟ್ ಡೌನ್ ಮಾಡ್ತಿದ್ದೀರಾ ನಾಳೆ ಮ್ಯಾಚ್ ನೋಡೋದಕ್ಕೆ?
ನಾವು ಅಷ್ಟೇ ಅಲ್ಲ, ಎಲ್ಲ ಹುಡುಗರು almost
RCB fans full ಅದಕ್ಕೋಸ್ಕರ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀರಾ. ಓಕೆ, ಈ ಸಲ RCB cup ಗೆಲ್ಲುತ್ತೆ ಅನ್ಸುತ್ತಾ?
ಸೋತ್ರ ಗೆದ್ರು ಒಟ್ನಲ್ಲಿ RCBನೇ.
RCBನೇ. ಈ ಸಲ ನಮ್ಮ RCB team ಹೊಸದು ಅಂಡ್ ಮೆಂಟರ್ ಹೊಸಬ್ರು ಅಂಡ್ ಮ್ಯಾನೇಜ್ಮೆಂಟ್ ಕೂಡ ಈ ಸಲ ಹೊಸದು. ಹೇಗ್ ಅನ್ಸ್ತಿದೆ ಮ್ಯಾಚ್? ಈ ಸಲ ಏನಾಗ್ಬೋದು RCB team?
ಗೆದ್ರು ಗೆಲ್ಬೋದು ಅಷ್ಟೇ ಅಲ್ವಾ, ಹೇಳಕ್ಕಾಗಲ್ಲ. ಗೆದ್ರು ಗೆಲ್ಬೋದು ಅಂದ್ರೆ ಯಾವ್ದು ಒಂದು ಸೋತಿಲ್ಲ, ಎಲ್ಲ ವಿನ್ ಆಗಿರೋದಲ್ಲ, ಗೆದ್ರು ಗೆಲ್ಬೋದು.
ಈ ಸಲ ಕಪ್ ನಮ್ದೇನಾ? ಈ ಸಲ ಕಪ್ ನಮ್ದೇನಾ?
ಹಾ, ಪಕ್ಕ.
ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ದೇ.
ಜೈ RCB.
ಜೈ RCB.
Sir, ನಾಳೆ ನಮ್ಮ ಬೆಂಗಳೂರಲ್ಲೇನೆ RCB versus GT match ಇದೆ, ಹೇಗೆ ಅನ್ನಿಸ್ತಿದೆ?
100% RCB ಹೊಡಿತಾರೆ.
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 ಟಫ್ ಕಾಂಪಿಟೇಷನ್ಸ್ ಇರುತ್ತೆ, ಹೇಗೆ ಅನ್ಸ್ತಿದೆ?
ಕಾಂಪಿಟೇಷನ್ಸ್ ಟಫ್ ಆಗೇ ಇರುತ್ತೆ ಯಾವಾಗಲೂ. RCB ಅವರು ಈ ಥರ ಕಾಂಪಿಟೇಷನ್ಸ್ನ ತುಂಬ ಸಲ ಫೇಸ್ ಮಾಡಿದ್ವಿ. 18 ವರ್ಷ ಸೋತಿದ್ದೀವಿ. ಆದರೆ ಅಭಿಮಾನಿ ಮನಸ್ಸಿಂದ ಯಾವತ್ತೂ ಹೋಗಿಲ್ಲ. ಅಭಿಮಾನಿಗಳ ಮನಸ್ಸಿಂದ ಈ ಸಲ ಗೆದ್ದೇ ಗೆಲ್ತೀವಿ ಕಪ್ನ, ಗೆದ್ದೇ ಗೆಲ್ತೀವಿ.
ಈ ಸಲ ಕಪ್ ಗೆದ್ದೇ ಗೆಲ್ತೀರಾ? ಈ ಸಲ ಕಪ್ ನಮ್ದೇನಾ?
ಇನ್ಫ್ಯಾಕ್ಟ್ ಗೆಲ್ಲದೆ ಹೋದ್ರೂ ಚೆನ್ನೈಗೆ ಹೊಡೆದ್ರೆ ಸಾಕು, ನಾವು ಕಪ್ ಗೆದ್ದಂಗೆ.
ಕಪ್ ಗೆದ್ದಂಗೆ ಫೀಲ್.
ಕಪ್ ಗೆದ್ದಂಗೆ.
ಆಲ್ರೆಡಿ ಗೆದ್ದಿದ್ದೀರಾ ಹಾಗಾದ್ರೆ?
ಆಲ್ರೆಡಿ ಗೆದ್ದಿದ್ದೀವಿ. ಇನ್ನೊಂದ್ಸಲ ಬೆಂಗಳೂರಲ್ಲಿ ಹೊಡೆದ್ಬಿಟ್ರೆ ನಾವು ಕಪ್ನ ಗೆದ್ದಿದ್ದೀವಿ ಅಂತಲೇ ಫೀಲಿಂಗು. ಇಂಡಿಯಾ ವರ್ಲ್ಡ್ ಕಪ್ ಹೊಡೆಯೋದು ಬೇಡ, ಪಾಕಿಸ್ತಾನ್ಗೆ ಹೊಡೆದ್ರೆ ಸಾಕು ನಮಗೆ. RCB ಚೆನ್ನೈಗೆ ಹೊಡೆದ್ರೆ ಸಾಕು.
ಹಾಗೆ ಅಂದ್ರೆ CSK ನ ನಾವು ಪಾಕಿಸ್ತಾನ ತರ ಟ್ರೀಟ್ ಮಾಡ್ತಿದ್ದೀರಾ ನೀವು?
ಹಾಗೆ ಅಫ್ಕೋರ್ಸ್ ನಮ್ಮ ಕಾವೇರಿ ನೀರು ಕಿತ್ಕೊಂಡಿದ್ದಾರೆ ಅವರು, ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಇಲ್ಲಿ ಎಷ್ಟೋ ಜನ ಎಷ್ಟೋ ವರ್ಷದಿಂದ ನಾವು ನಮ್ಮ ಕಾವೇರಿ ಅಂತ ಫೈಟ್ ಮಾಡಿದ್ವಿ, ಹಂಗೂ ಲೀಗಲಾಗಿ ಅವ್ರು ತೊಗೊಂಡ್ರು. ನಮ್ಮ ಕಾವೇರಿ ಬಗ್ಗೆ ನಮಗೆ ತುಂಬ ಹೆಮ್ಮೆ, ಹಕ್ಕು, ಅಭಿಮಾನ, ಗೌರವ ಇದೆ. RCB ಬಗ್ಗೆನೂ ಹಂಗೆ ಇದೆ. ಹಂಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರ ಮೇಲೂ ಹಂಗೆ ಇದೆ. ಪುನೀತ್ ರಾಜ್ಕುಮಾರ್ ಹೆಸರು ಇರೋ ತನಕನೂ RCB ಅವರು ಇದ್ದೇ ಇರ್ತಾರೆ. RCB ಅವ್ರು ಇರೋ ತನಕನೂ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಸದಾ ಇದ್ದೇ ಇರುತ್ತೆ ನಮ್ಮ ಮನಸ್ಸಲ್ಲಿ.
ಹಾಗಾದ್ರೆ ಸೋತ್ರು RCB, ಗೆದ್ರು RCB.
ಸೋತ್ರು RCB, ಗೆದ್ರು RCB.
ಈ ಸಲ ಕಪ್ ನಮ್ದೇನಾ?
ಈ ಸಲ 100% ನಮ್ಮದೇ ಕಪ್ಪು.
ಹೇಳ್ಬಿಡಿ ಮತ್ತೆ, ಈ ಸಲ ಕಪ್ ನಮ್ದೇ. ಜೈ RCB,
ಈ ಸಲ ಕಪ್ ನಮ್ಮದೇ, ಅದು 100%.
ಜೈ RCB.
ಜೈ RCB.
ನಾಳೆ RCB versus GT match ಇದೆ ಅಂಡ್ ಬೆಂಗಳೂರಲ್ಲಿದೆ, ಹೇಗೆ ಅನ್ಸ್ತಿದೆ?
ಏನು, ನಾನು ಮನೇಲೇ ನೋಡೋದು ಮ್ಯಾಚ್.
ಮನೇಲೆ ಮ್ಯಾಚ್ ನೋಡ್ತೀರಾ? ಓಕೆ ಫೈನ್, ತೊಂದರೆ ಇಲ್ಲ. But GT versus RCB match ಏನಾಗ್ಬೋದು ಅನ್ಸುತ್ತೆ?
RCBನೇ ಗೆಲ್ಲುತ್ತೆ.
RCBನೇ ಗೆಲ್ಲುತ್ತೆ. ಹೇಗೆ ಹೇಳ್ತೀರಾ RCBನೇ ಗೆಲ್ಲುತ್ತೆ? ಯಾಕಂದ್ರೆ ಟಫ್ ಕಾನ್ಫಿಡೆನ್ಸ್ ಇರುತ್ತೆ,
ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ. GT ಹತ್ರ ಅವರೇ ಜಾಸ್ತಿ ಗೆಲ್ಲೋದು. Out of 5 matches 3 matches ಅವ್ರು ಗೆದ್ದಿದ್ದಾರೆ.
ಗೆದ್ದಿದ್ದಾರೆ. GTನ RCB ಪುಡಿ ಪುಡಿ ಮಾಡುತ್ತೆ ಅಂತೀರಾ?
ಇದು ಅಷ್ಟೇನು ಡಿಫ್ರೆನ್ಸ್ ಇರಲ್ಲ, ಸ್ಮಾಲ್ ಮಾರ್ಜಿನಲ್ಲಿ ಗೆಲ್ಬೋದು.
ಸ್ಮಾಲ್ ಮಾರ್ಜಿನ್ ಅಲ್ಲ ಆದ್ರೂ RCB ಗೆಲ್ಲುತ್ತೆ ಒಟ್ಟಿನಲ್ಲಿ.
RCB ಗೆಲ್ಲುತ್ತೆ.
ಈ ಸಲ RCB team ಹೇಗಿದೆ?
ಬಾಲ್ ವೆಲ್ ಬ್ಯಾಲೆನ್ಸ್ ಇದೆ. ಬೌಲಿಂಗ್ ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ ಫಸ್ಟ್ ಟೈಮು.
ಚೆನ್ನಾಗಿ ಆಪ್ ಮಾಡಿದ್ದಾರೆ ಟೀಮ್ ಈ ಸತಿ.
ಈ ಸಲ RCB cup ಗೆಲ್ಲತ್ತೆ ಅನ್ಸುತ್ತಾ?
ಕಪ್ ಗೆಲ್ಲಲ್ಲ.
ಯಾಕೆ ಕಪ್ ಗೆಲ್ಲಲ್ಲ?
ಕಪ್ ಗೆಲ್ಲಲ್ಲ RCB.
ಅಲ್ಲ, ಟೀಮ್ ಚೆನ್ನಾಗಿದೆ, ನೀವು RCB fan, RCB ಚೆನ್ನಾಗಿ ಆಡ್ತಿದ್ದೀರಾ ಅಂತೀರಾ, ಅಂಡ್ RCB cup ಗೆಲ್ಲಲ್ಲ ಅಂತಿದ್ದೀರಾ, ಯಾಕೆ?
ಹೋಪ್ಸ್ ಇಲ್ಲ. RCB cup ಗೆಲ್ಲೋದಂತೂ ಆಗಲ್ಲ, ಅದು
ಆಗದೆ ಇರೋ ಮಾತು ಅಂತೀರಾ? ಯಾವ ಟೀಮ್ ಬಂದ್ರು
ಗೆಲ್ಲಕ್ಕೆ ಬಿಡಲ್ಲ ಅವ್ರನ್ನ, ಎಷ್ಟೇ ಆದರೂ RCB ಗೆಲ್ಲಲ್ಲ.
ಬಿಡಲ್ಲ,
ಚಾನ್ಸಸ್ ಇಲ್ಲ RCB ಗೆಲ್ಲಕ್ಕೆ.
RCB ಗೆಲ್ಲಕ್ಕೆ ಚಾನ್ಸ್ ಇಲ್ಲ, ಓಕೆ, ಅಂದ್ರೆ IPL ನಿಮ್ಮ ಪ್ರಕಾರ ಅಂದ್ರೆ ಫಿಕ್ಸಿಂಗ್ ತರ ಆಡ್ತಾರೆ, RCB ಗೆಲ್ಲಕ್ಕೆ ಚಾನ್ಸೇ ಇಲ್ಲ ಅಂತ?
ಕಪ್ ಗೆಲ್ಲಲ್ಲ. ನನಗೆ ಗೊತ್ತಿಲ್ಲ ಅದು.
ಒಟ್ನಲ್ಲಿ RCB ಗೆಲ್ಲಲ್ಲ,
ಕಪ್ ಗೆಲ್ಲಲ್ಲ ಅಂದ್ರೂ ಸಪೋರ್ಟ್ RCBಗೆ.
RCBಗೆ ಸಪೋರ್ಟ್ ಮಾಡಿದ್ರೆ ಸೋತ್ರು RCB, ಗೆದ್ರು RCB, RCB ಸಲ ಕಪ್ ಗೆಲ್ಲಲ್ಲ.
ಗೆದ್ರು. ಕಪ್ ಗೆಲ್ಲಲ್ಲ.
Okay, thank you sir. ಈ ಸಲ RCB versus GT match ಏನಾಗ್ಬೋದು?
ಇಷ್ಟವರೆಗೂ ಎರಡು ಮ್ಯಾಚ್ ಆಗಿದೆ, ಎರಡು ಅವರೇ ಗೆದ್ದವ್ರೆ, ಇದು ಅವರೇ ಗೆಲ್ತಾರೆ ಅನಿಸುತ್ತೆ.
ಇದು ಅವರೇ ಸ್ವಲ್ಪ ಟಫ್ ಕಾಂಪಿಟೇಷನ್ ಇರಲ್ವಾ?
ಗೆಲ್ಬೋದು. ಇರುತ್ತೆ. ಬೌಲರ್ಸ್ ಅವ್ರ ಕಡೆ ಸ್ವಲ್ಪ ಚೆನ್ನಾಗಿರೋರು ಇದ್ದಾರೆ. ಸೊ ಸ್ವಲ್ಪ ಡಿಫಿಕಲ್ಟ್ ಆದರೂ ಗೆಲ್ತಾರೆ.
ಒಟ್ಟು RCB ಗೆಲ್ಲತ್ತೆ.
ಗೆಲ್ಲುತ್ತೆ.
ಓಕೆ, ಈ ಸಲ RCB cup ಗೆಲ್ಲತ್ತೆ ಅನ್ಸುತ್ತಾ?
ಪ್ರಾಬಬ್ಲಿ ಗೆಲ್ಬೋದು.
ಓಕೆ, ಹೇಳ್ಬಿಡಿ ಮತ್ತೆ ಈ ಸಲ ಕಪ್ ನಮ್ದೇ ಅಂತ.
ಕಪ್ ಈ ಸಲ ಕಪ್ ನಮ್ಮದೇ.
ಓಕೆ, ಜೈ RCB.
ಜೈ RCB.
S, ಕೇಳಿದ್ರಲ್ಲ ವೀಕ್ಷಕರೇ, ನಾಳೆ RCB versus GT ಮ್ಯಾಚಲ್ಲಿ ಪಕ್ಕ RCBನೇ ಗೆಲ್ಲೋದು ಅನ್ನೋದು ನಮ್ಮ ಬೆಂಗಳೂರಿಗರ ಕಾನ್ಫಿಡೆನ್ಸು. ಎಲ್ಲರೂ RCB fans ಆಗಿರೋದ್ರಿಂದ RCB ಗೆದ್ರೂ RCBಗೆನೆ, ಸೋತ್ರೂ RCBಗೆನೆ ನಾವು ಸಪೋರ್ಟ್ ಮಾಡೋದು. ನಾಳೆ RCB GTನ ಏನು ಪುಡಿ ಪುಡಿ ಮಾಡಿ ಗೆದ್ದೇ ಗೆಲ್ಲುತ್ತೆ. ಹಾಗೆಯೇ ಮುಂದಿನ ದಿನಗಳಲ್ಲಿ RCB ಏನು ಈ IPL match end ಆಗುವಾಗ RCB ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ, 18 ನಂಬರು ನಮ್ಗೆ ಈ ಸಲ ಲಕ್ ತಂದು ಕೊಡುತ್ತೆ ಅನ್ನುವಂಥದ್ದು ಏನು ಇಲ್ಲಿನ ಬೆಂಗಳೂರಿಗರ ಮಾತಾಗಿದೆ. ನಾವು ಕೂಡ RCB ಈ ಬಾರಿ ಕಪ್ ಗೆಲ್ಲುತ್ತಾ ಗೆಲ್ಲಲ್ವಾ ಅಂತ ನಾವು ಕೂಡ ಕಾದ್ ನೋಡ್ತಾ RCBಗೆ ಆಲ್ the best ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Venkatesh ಜೊತೆ ಶಮ್ಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.